ಇದು ಮುಗೀತು ನಾವು
ಗಾತ್ರಾಯ ಕಾಮಿತಾರ್ಥಫಲಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ನಿತ್ಯಾಯ ನಿರವಧ್ಯಾಯ ಸತ್ಯನಂದನ ಚಿರಾತ್ಮನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಲಕ್ಷ್ಮೀರಮಣ ಗೋವಿಂದ, ರಮಣ ಗೋವಿಂದ, ಬಾಂಧವ ಶ್ರೀ ಹರಿ ಗೋವಿಂದ, ಬಾಂಧವ ಶ್ರೀ ಹರಿ ಗೋವಿಂದ, ವಾಸ ಶ್ರೀ ವೆಂಕಟರಮಣ ಸ್ವಾಮಿ ಶ್ರೀ ಹರಿ ಗೋವಿಂದ.
ಎಲ್ರಿಗೂ ನಮಸ್ಕಾರ.
ಅಪಕ್ಕರು.
ಇವತ್ತು ತಲಕಾಯಲ ಬೆಟ್ಟ ಬೆಟ್ಟದ ಮೇಲೆ ಇರುವಂಥ ವೆಂಕಟರಮಣ ಸ್ವಾಮಿಯ ಒಂದು ದೇವಾಲಯಕ್ಕೆ ಇಲ್ಲಿಂದ ಒಂದು ರಸ್ತೆ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂತ ಇಲ್ಲಿರುವಂಥ ನಮ್ಮ ಎಲ್ಲ ಈ ಭಾಗದ ಎಲ್ಲ ಸುತ್ತಮುತ್ತಲ ಎಲ್ಲ ಗ್ರಾಮ ಪಂಚಾಯತಿಗಳ ಅಧ್ಯಕ್ಷರುಗಳು, ಮುಖಂಡರುಗಳು ಹಾಗೂ ಸದಸ್ಯರುಗಳು ಹಾಗೂ ಎಲ್ಲ ಭಾಗದ ಎಲ್ಲ ಮುಖಂಡರುಗಳು ಇವತ್ತು ಈ ಒಂದು ಶುಭ ಕಾರ್ಯಕ್ಕೆ ಆಗಮಿಸಿದ್ದಾರೆ. ಅವರ ಒಂದು ಕೋರಿಕೆ ಮೇರೆಗೆ ಈ ಒಂದು ದೇವಸ್ಥಾನಕ್ಕೆ ನಮ್ಮದು ನಮ್ಮೆಲ್ಲರ ಒಂದು ಕೊಡುಗೆ ಬೇಕು ಅಂತ ನಮ್ಮ ಮುಖಂಡರುಗಳ ಒಂದು ಕೊಡುಗೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರುಗಳ ಒಂದು ಇದ್ರ ಮೇರೆಗೆ ಇವತ್ತು ನಾವು ದೇವಸ್ಥಾನಕ್ಕೆ ಒಂದು ರಸ್ತೆ ಮಾಡಬೇಕು ಮತ್ತು ಇಲ್ಲಿ ದೇವಸ್ಥಾನ ಸುತ್ತಲೂ ಕೂಡ ಎಲ್ಲೆಲ್ಲರೂ ಕೂಡ ಅಚ್ಚುಕಟ್ಟಾಗಿರಬೇಕು ದೇವಸ್ಥಾನ ಜಾಗ. ನಮ್ಮ ರಥೋತ್ಸವ ಬರೋದ್ರೊಳಗಡೆ ಏನು ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ರಥೋತ್ಸವ ಇದೆ, ಆ ರಥೋತ್ಸವಕ್ಕೆ ಇಲ್ಲೆಲ್ಲ ಕೂಡ ಅಚ್ಚುಕಟ್ಟಾಗಿರಬೇಕು ಅನ್ನೋದನ್ನೊಂದು ಅವರ ಒಂದು ಆಸೆ. ಆ ಆಸೆನ ಭಗವಂತ ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಭಗವಂತನಲ್ಲಿ ಕೋರಿಕೆ ಇಟ್ಟು ಇವತ್ತೊಂದು ಪೂಜೆ, ಗುದ್ಲಿ ಪೂಜೆ ಮಾಡಿದ್ದೀವಿ. ಇವತ್ತಿನಿಂದ ಆ ಭಗವಂತ ನಿರ್ವಿಘ್ನವಾಗಿ ಕೆಲಸಗಳು ನಡೀಲಿ, ಆದಷ್ಟು ಬೇಗನೆ ಆ ಬೆಟ್ಟಕ್ಕೆ ಒಂದು ರಸ್ತೆ ಆಗಿ ಇಲ್ಲಿ ಒಂದು ಏನು ನಾವು ಮುಂಚಿನಿಂದ ಹೇಳ್ತಿದ್ದೀವಿ, ಈ ತಲಕಾಲ್ ಬೆಟ್ಟ ದೇವಸ್ಥಾನ, ತಲಕಾಲ್ ಬೆಟ್ಟ ಅಂತಂದ್ರೇ ಇದು ಎರಡನೇ ತಿರುಪತಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂತಂದರೆ ಇಲ್ಲಿ ಆ ಒಂದು ಜಾತ್ರೆ ಬಂದರೆ ತಲಕಾಲ್ ಬೆಟ್ಟ ಜಾತ್ರೆ ಅದು ಆ ದನಗಳ ಜಾತ್ರೆ, ಮತ್ತು ಅವತ್ತು ಏನು ಒಂದು ಐವತ್ತು ಸಾವಿರ ಜನ ಸೇರ್ತಾರೆ, ಅದನ್ನ ನೋಡೋದೇ ಒಂದು ಸಂಭ್ರಮ. ಆ ಒಂದು ಇತಿಹಾಸ ಪ್ರಸಿದ್ಧವಾದ ಈ ಜಾತ್ರೆಗೆ ನಾವೆಲ್ಲರೂ ಕೂಡ ಆದಷ್ಟು ಬೇಗನೆ ಇಲ್ಲೆಲ್ಲ ಕೆಲಸ ಕಾರ್ಯಗಳಾಗಲಿ ಮುಂದೆ. ಅದೇ ರೀತಿ ಒಂದು ಇನ್ನೊಂದು ಸಂತೋಷವಾದ ವಿಚಾರ ಏನು ಅಂತಂದರೆ, ಇವತ್ತು ನಮ್ಮ ಮುಜರಾಯಿ ಮಿನಿಸ್ಟ್ರು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣವರು ಎರಡು ದಿನದ ಹಿಂದೆ ಹೋಗಿ ನಾವು ಇಲ್ಲಿ ರಾಜಗೋಪುರ ಕಟ್ಟಬೇಕು ಅಂತ ಎಲ್ಲ ನಮ್ಮ ಇಲ್ಲ ಮುಖಂಡರುಗಳು ಮತ್ತು ಇಲ್ಲಿ ನಮ್ಮ ಏನು ಕಮಿಟಿ ಇತ್ತು ಎಲ್ಲರೂ ಕೂಡ ಒಂದು ಆಶಯ ಇತ್ತು. ಯಾಕಂದರೆ ಇದು ಇತಿಹಾಸ ಪ್ರಸಿದ್ಧವಾದ ಒಂದು ದೇವಸ್ಥಾನಕ್ಕೆ ಒಂದು ರಾಜಗೋಪುರ ಒಂದು ಅದೊಂಥರ ಕಳೆ, ಅದಿದ್ರೇ ಒಂಥರ ಕಿರೀಟ ಇದ್ದಂಗೆ, ದೇವಸ್ಥಾನಕ್ಕೆ ಕಿರೀಟ ಇದ್ದಂಗೆ, ಅದೊಂದು ಆದ್ರೇ ಅದಕ್ಕೊಂದು ಕಳೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಅದನ್ನು ಹೋಗಿ ಮಾತಾಡಿ ರಾಜಗೋಪುರ ಕಟ್ಟೋದಕ್ಕೆ ಅವರು ಕೂಡ ಸೂಕ್ತ ಒಂದು ಯಾರು ಕಮಿಷ್ನರ್ಗೆ ತಿಳಿಸ್ಬೇಕಿತ್ತು, ಎಂಡೋಮೆಂಟ್ ಕಮಿಷ್ನರ್ಗೆ, ಅವ್ರಿಗೆ ಆದೇಶ ಕೂಡ ಮಾಡಿದ್ರು. ಇಲ್ಲಿ ನೀವು ಕಾರ್ಯಕ್ರಮ ಇದು ಏನಿದೆ ಅದು ಒಂದು ಕಾರ್ಯ ಪ್ರಾರಂಭ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೂಡ ಆದೇಶ ಮಾಡಿದ್ದಾರೆ. ಅದೇ ರೀತಿಲಿ ಒಂದು ಇನ್ನೂ ಒಂದು ಇಲ್ಲಿ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಈಗಾಗಲೇ ಒಂದು ಕಮಿಟಿ ಇದೆ, ಇನ್ನೂ ಒಂದು ಕಮಿಟಿ ಇಲ್ಲಿ ಮಾಡೋದಕ್ಕೆ ಅವಕಾಶ ಇದೆ. ಆ ಕಮಿಟಿಗೂ ಕೂಡ ನೀವೆಲ್ಲ ಒಟ್ಟಾರೆ ಶ್ರಮಿಸಿ ಆ ದೇವಸ್ಥಾನ ಏನಾದ್ರು ಮಾಡಿ ಅಭಿವೃದ್ಧಿ ಮಾಡಿ ಅದಕ್ಕೆ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ನಮ್ಮ ಈ ಒಂದು ಜಾತ್ರಾ ಮಹೋತ್ಸವ ಕೂಡ ಬರಬೇಕು, ಒಂದು ಇನ್ವಿಟೇಷನ್ ಮಾಡ್ಕೊಂಡು ನಾವೆಲ್ಲ ಅಲ್ಲಿರೋ ಮುಖಂಡರುಗಳೆಲ್ಲ ಬರ್ತೀವಿ ತಮ್ಗೆ ಇನ್ವೈಟ್ ಮಾಡೋಕ್ಕೆ ಅಂತ ಹೇಳಿದ್ವಿ. ಖಂಡಿತ ಬರ್ತೀನಿ, ಬಂದು ದೇವಸ್ಥಾನದ ಪೂಜೆ ಸಲ್ಲಿಸಿ ಮತ್ತು ಅವತ್ತಿನ ದಿನಾನೇ ನಮ್ಮ ಮುಖಂಡರುಗಳನ್ನೆಲ್ಲ ಒಂದು ಮಾತಾಡಿಕೊಂಡು ಆ ಶಂಕುಸ್ಥಾಪನೆ ಕೂಡ, ಆ ಒಂದು ಏನು ರಾಜಗೋಪುರ ಇದೆ ಅದಕ್ಕೆ ಶಂಕುಸ್ಥಾಪನೆ ಕೂಡ ಇಟ್ಕೋಬೇಕು ಅಂತಲೂ ಅಂದ್ಕೊಂಡಿದ್ದೀವಿ.
ಶಂಕುಸ್ಥಾಪನೆ ಶಂಕುಸ್ಥಾಪನೆ
ಅದಕ್ಕೆ ನಮ್ಮ ಮುಖಂಡರುಗಳ ಜೊತೆಗೆ ಚರ್ಚೆ ಮಾಡಿ ಅವತ್ತಿನ ದಿನ ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದು ಜಾತ್ರೆ ದಿನ ಆವತ್ತು ಶಂಕುಸ್ಥಾಪನೆ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸುಧಾಕರ್ ಅಣ್ಣವರು ಹಾಗೂ ಇಲ್ಲಿ ಏನು ನಮಗೆಲ್ಲ ಮುಖಂಡರುಗಳನ್ನೆಲ್ಲ ಯಾರನ್ನೆಲ್ಲ ಕರಿಬೇಕು ಅದನ್ನು ನಮ್ಮ ಇಲ್ಲಿರುವಂಥ ಮುಖಂಡರುಗಳು ತೀರ್ಮಾನಿಸ್ತಾರೆ. ಆವತ್ತಿನ ದಿನ ಭಾಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಮಾಡಿ ಯಾವುದೇ ನಿರ್ವಿಘ್ನವಾಗಿ ಎಲ್ಲ ಕೆಲಸಗಳನ್ನು ಆ ಭಗವಂತ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ. ನಡೆಸ್ಕೊಂಡು ಹೋಗಲಿ ಅಂತ ನಾವೆಲ್ಲರೂ ಕೂಡ ಇವತ್ತು ಭಗವಂತನಿಗೆ ಪೂಜೆ ಸಲ್ಲಿಸಿ ಇವತ್ತು ಬಂದು ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. ನಿರ್ವಿಘ್ನವಾಗಿ ನಡ್ಕೊಂಡು ಹೋಗ್ತದೆ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಪುರಾತನ ಪ್ರಸಿದ್ಧ ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯ ತಲಕಾಯಲ ಬೆಟ್ಟ. ಇಲ್ಲಿ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇರುವಂಥ ಒಂದು ಈ ಒಂದು ದೇವಾಲಯ. ಈ ದೇವಾಲಯ ಸಂಬಂಧಪಟ್ಟಂತೆ ಬೆಟ್ಟದಲ್ಲೂ ಸಹ ಲಕ್ಷ್ಮೀ ನರಸಿಂಹಸ್ವಾಮಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸಹ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಸಹ ಅಲ್ಲೂ ಒಂದು ದೇವಾಲಯ ಇದೆ. ಅದಕ್ಕೆ ಏನು ಸರಿಯಾದ ಒಂದು ದಾರಿ ಇರಲಿಲ್ಲ. ಆ ದಾರಿಗೆ ನಾವೆಲ್ಲ ನಮ್ಮ ರಾಜೀವ್ ಗೌಡ್ರ ಹತ್ರ ಪ್ರಸ್ತಾಪನೆ ಮಾಡಿದ್ವಿ. ಅದೇ ರೀತಿ ಈಗ ಏನು ಮೆಟ್ಲಿದೆ, ಆ ಮೆಟ್ಲು ಮುದುಕರು ಮತ್ತು ಕೆಲವರೆಲ್ಲ ವಯಸ್ಸಾದವರು ಹತ್ಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಇದು ಸುಮಾರು ವರ್ಷಗಳ ಒಂದು ಬೇಡಿಕೆ ಆಗಿತ್ತು. ಈ ಒಂದು ರಸ್ತೆ ಮಾಡಿಕೊಡ್ಬೇಕಂತ ಅವ್ರು ಪ್ರಸ್ತಾಪ ಮಾಡಿದ್ವಿ. ಅವರು ಏನು ದೇವರ ದಯೆಯಿಂದ ಇದೊಂದು ಒಪ್ಕೊಂಡಿದ್ದಾರೆ. ಈ ರಸ್ತೆ ನಮ್ಮ ಮುಂದಿನ ತಿಂಗಳು ಫೆಬ್ರವರಿ ತಿಂಗಳ ಒಳಗಾಗಿ ಈಗ ಜಾತ್ರೆ ಅಷ್ಟೊತ್ತಿಗೆ ಏನು ಕಚ್ಚಾ ರಸ್ತೆ ಆಗ್ಬೋದಂತ ನಾವು ತಿಳ್ಕೊಂಡಿದ್ದೀವಿ. ಅದನ್ನ ಈಡೇರಿಸ್ತಾರೆ. ಇದೇ ರೀತಿ ಈ ದೇವಾಲಯ ಸಂಬಂಧಪಟ್ಟಂತೆ ರಾಜಗೋಪುರನೂ ಸಹ ಅಷ್ಟೇ, ಮತ್ತು ರಥನೂ ನಾವು ತೇರಿದೆ, ಅದು ತೇರೂ ಸಹ ಈ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಮುಂದಿನ ವರ್ಷ ಅದನ್ನು ಸಹ ನಾವೊಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಮುಂದೆ ಒಂದು ಅದನ್ನ ತೇರನ್ನು ಸಹ ಮಾಡಬೇಕಂತ. ರಾಜಗೋಪುರ ಈಗಾಗಲೇ ಗೌಡ್ರು ತಿಳಿಸ್ದಂಗೆ ನಮಗೆ ಮುಜರಾಯಿ ಮಿನಿಸ್ಟ್ರು ಪ್ರಸ್ತಾವನೆ ಕಳಿಸಿ ಅಂತ ಹೇಳ್ಬಿಟ್ಟು ಅದನ್ನ ಆದೇಶ ಮಾಡಿದ್ದಾರೆ. ಅದು ಈಗ ನಾವು ಮುಂದಿನ ತಿಂಗಳೇ ಅದು ಶಂಕುಸ್ಥಾಪನೆ ಸಹ ನೆರವೇರಿಸ್ತೀವಿ. ಈ ಬ ಇಲ್ಲಿಗೆ ಬರುವಂಥ ಎಲ್ಲ ಭಕ್ತಾದಿಗಳು ಮತ್ತು ಎಲ್ಲ ಈ ಒಂದು ದೇವರ ಕುಲಸ್ಥರು ಸಹಕಾರ ಕೊಡಬೇಕು ಮತ್ತು ಈ ಒಂದು ದೇವಾಲಯದ ಎಲ್ಲ ಅಭಿವೃದ್ಧಿಗೆ ಸಹಕಾರ ಕೊಡಬೇಕಂತ ಎಲ್ಲ ತಮ್ಮ ಮುಖಾಂತರ ನಾವು ಬೇಡಿಕೆ ಇಡ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು.
ಈ ಒಂದು ಸಮಯದಲ್ಲಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರಾಜೇಗೌಡರು ನಮ್ಮ ತಲಕಾಯಲ ಬೆಟ್ಟ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಶ್ರಮವಹಿಸಿ ಅವರು ಈ ಇಲ್ಲಿ ಆಗಬೇಕಾಗಿರ್ತಂಥ ಎಲ್ಲ ಕಾರ್ಯಕ್ರಮಗಳು ಸುಮಾರು ನಾಲ್ಕೈದು ವರ್ಷಗಳಿಂದ ಮಾಡ್ಕೊಂಡ್ಬಂದಿದ್ದಾರೆ. ಪ್ರತ್ಯೇಕವಾಗಿ ಈ ವರ್ಷ ಈ ಬೆಟ್ಟದ ಮೇಲಕ್ಕೆ ಹೋಗುವಂಥ ಒಂದು ರಸ್ತೆ ಅಭಿವೃದ್ಧಿಗೆ ಜವಾಬ್ದಾರಿ ತಗೊಂಡು ರಥೋತ್ಸವದ ಒಳಗಾಗಿ ರಸ್ತೆಯನ್ನು ಮಾಡಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುಜರಾಯಿ ಸಚಿವರ ಹತ್ರ, ರಾಮಲಿಂಗಾರೆಡ್ಡಿ ಅಣ್ಣನ ಹತ್ರ ಮಾತಾಡಿ ಒಂದು ಇಲ್ಲಿ ರಾಜ ರಾಜಗೋಪುರದ ಒಂದು ಎಸ್ಟಿಮೇಟನ್ನು ನಾಲ್ಕೈದು ದಿನದ ತಗೊಂಡೋಗಿ ಎಸ್ಟಿಮೇಟನ್ನೆಲ್ಲ ಪಾಸ್ ಮಾಡಿಸಿ ರಥೋತ್ಸವದ ದಿನವೇ ರಾಮಲಿಂಗಾರೆಡ್ಡಿ ಅವರು ಮತ್ತು ಜಿಲ್ಲಾ ಮಂತ್ರಿಗಳನ್ನು ಕರೆಸಿ ಈ ಒಂದು ಕಾರ್ಯಕ್ರಮ ಗೋಪುರದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಿ ಎಲ್ರಿಗೂ ಒಂದು ಕಾರ್ಯಕ್ರಮದ ಮುಖೇನ ಅವರ ಅಭಿವೃದ್ಧಿ ಕಾರ್ಯಕ್ರಮ ಮುಂಚೂಣಿಯಲ್ಲಿ ನಡೆಸ್ಕೊಂಡು ಹೋಗೋದಕ್ಕೆ ತೀರ್ಮಾನ ಮಾಡಿ ನಮ್ಮ ಎಲ್ರಿಗೂ ಸಹಕರಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ನನ್ನ ಧನ್ಯವಾದಗಳು. ಹಾಗೂ ಮುಖಂಡರು ಎಲ್ಲ ಸೇರಿ ಎಲ್ಲ ಬಸೆಟ್ಟಹಳ್ಳಿ, ಸಾದಲಿ ಹೋಬಳಿ ಮುಖಂಡರು, ತಾಲೂಕಿನ ಎಲ್ಲರೂ ಸಹ ಅವ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ.